ಹಲೋ ಗಾಯ್ಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಆಗಿದ್ರೆ ನಾನಂತರೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳ್ಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡಕ್ಕೆ ಬಂದಿದ್ದೀನಿ. ವಿಡಿಯೋ ತುಂಬ ಅಂದರೆ ತುಂಬ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video.
ನನಗೆ ಈ ಎಕ್ಸ್ಗಳಿದಾರಲ್ಲ, ಅವ್ರ ಮದ್ವೆ ಐತಾರಲ್ಲ, ಅವರೆಲ್ಲ ನನ್ನ ಹತ್ರ ಕೆಲಸ ಮಾಡ್ಬೇಕಂತ ಆಸೆ.
ನನ್ನ ಎಕ್ಸ್ ಗಂಡ ನನ್ನ ಕೆಳಗೆ ಕೆಲಸ ಮಾಡ್ಬೇಕಂತೆ. ಹಾಂ ಬೋ
ಏನ್
ಅಣ್ಣ ಸೂರ್ಯವಂಶ ಮೂವಿನ ಭಾಳ ಸೀರಿಯಸ್ ಆಗಿ ತಗೊಂಡ್ಬಿಟ್ಟನು.
ಇಲ್ವಾ? ಏನ್ ಕೆಲ್ಸ, ಏನ್ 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 ಕೆಲ್ಸ ಮಾಡ್ತೀಯ?
ಹ್ಞೂ
ಅಂದ್ರೆ ನಾನೇನ್ ಕೆಲಸ ಮಾಡ್ತೀನೋ ಅದ್ರ ಕೆಳಗಡೆ ನನ್ನ ಕಾಲ್ ಕೆಳಗಡೆ ಇದ್ದಂಗೆ ಇರ್ಬೇಕು ಅವರು ಅಷ್ಟೇ.
ಹ್ಞೂ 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 ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ಸೂರ್ಯವಂಶ ಫಿಲಿಮ್ನ ಅಣ್ಣ ಭಾಳ ಸೀರಿಯಸ್ ಆಗಿ ತಗೊಂಡ್ಬಿಟ್ಟನ. ಆಗ್ಲಿ ಗುರು, ನೀನು ಅನ್ಕೊಂಡಂಗೆ ಆಗಲಿ ಆಯ್ತಾ.
ಎಷ್ಟು ವರ್ಷದ ಲವ್?
ಯಾರು ಗುರು ಇವಳು ಅಂತೆ.
ಅಯ್ಯೋ, 3 ತಿಂಗಳು ಅಷ್ಟೇ.
ಹಾಂ, ಏನಿದು 3 ತಿಂಗಳು?
3 ತಿಂಗಳು ಅಷ್ಟೇನಾ?
3 ಜನ ಲವ್ ಮಾಡಿದೀನಿ, 3 ಜನನು 3 3 ತಿಂಗಳೇ.
ಅಮ್ಮ ಎಷ್ಟಮ್ಮ ತಾಯಿ ವಯಸ್ಸು ನಿನಗೆ?
ಯಾಕೆ ಬರೀ 3 ತಿಂಗಳು? ಅಟ್ಲೀಸ್ಟ್ ಒಂದ್ 6 ತಿಂಗಳು, ಒಂದ್ ವರ್ಷ ಹತ್ರ ಬನ್ನಿ.
ಅಕ್ಕ ರೀಚಾರ್ಜ್ ಪ್ಲಾನ್ ಅನ್ಕೊಂಬಿಟ್ಟಾಳ ಅದನ್ನು.
6 ತಿಂಗಳು
ನಾನು ಫಿಕ್ಸ್ ಆಗ್ಬಿಡ್ತೀನಿ, ಇವನ್ ಪಕ್ಕ ಇವಾಗ ಒಬ್ಬ ಲವ್ ಮಾಡಕ್ ಬಂದ್ರೆ ಆ ಪಕ್ಕ ಇದು 3 ತಿಂಗಳೇ ಅಂತ ಅನ್ಕೊಂಡ್ಬಿಡ್ತೀನಿ.
ಹಾಂ
ಅಲ್ಲಲ್ಲ, ಇವಾಗ ಹೌದು 3 ತಿಂಗಳು ಓಕೆ ಫೈನ್. ಯಾಕೆ ಅಂತ ಏನ್ ಅವ್ರಿಗೆ ನೀವ್ ಇಷ್ಟ ಆಗ್ತಾ ಇಲ್ವಾ ಅಥವಾ ನಿಮಗ್ ಅವ್ರ ಇಷ್ಟ ಆಗ್ತಾ ಇಲ್ವಾ?
ಅದು ಗೊತ್ತಿಲ್ಲ, ದೇವ್ರಿಗೆ ಗೊತ್ತು.
ಹೌದಾ? ಸೊ ಅಂದ್ರೆ ಇವಾಗ ಎಷ್ಟ್ ಜನ ನಿಮ್ಮ ಲೈಫ್ ಅಲ್ಲಿ ಇವಾಗ ಎಷ್ಟು ವರ್ಷ ನಿಮ್ಗೆ?
ಇವಾಗ 17.
ಯಪ್ಪ.
ಓಕೆ, 17 ಅಲ್ಲಿ ಎಷ್ಟು ಹುಡುಗರನ್ನ ನೀವು ಮೂರ್ ತಿಂಗಳಿಗೆ ಒಂದು ಅಂದ್ರೆ ಲವ್ ಮಾಡಿದ್ರ?
ಹ್ಞೂ
8th ಅಲ್ಲಿ ಒಂದು, 10th ಅಲ್ಲಿ ಒಂದು, ಫಸ್ಟ್ PU ಅಲ್ಲಿ ಒಂದು.
ಹ್ಞೂ
3 ತಿಂಗಳೇ ಹೋಯ್ತು.
ಹ್ಞೂ ಹ್ಞೂ ಅಕ್ಕ ಅದನ್ನ ಬಾಯಿ ತೆಗೆದು ಹೇಳ್ಕೊಂತಿದ್ದಾಳೆ. ಇವ್ರ ಮನೆಯವ್ರು ನೋಡಿದ್ರೆ ಹೆಂಗಂತ ಈ ವಿಡಿಯೋ. ಯಪ್ಪ, ನೋ ಕಮೆಂಟ್ಸ್ ಫ್ರೆಂಡ್ಸ್ ಅಷ್ಟೇ.
ನಿಮ್ಗೆ ಯಾವ ತರ ಹುಡುಗರು ನಿಮ್ಗೆ ಇಷ್ಟ ಆಗ್ತಾರೆ?
She failed as a girl. ಹ್ಞೂ
ನನಗೆ ನನ್ನ ಬಿಟ್ಟು ಹೋಗ್ಬಾರ್ದು, ನಾನ್ ಬಿಟ್ಟು ಹೋಗ್ತೀನಿ ಅಂದ್ರೆ ನನ್ ಕಾಲ್ ಹಿಡ್ಕೊಂಡು ನಾನು ನಿನ್ಗೆ ಬೇಕು ಅನ್ನೋರು ಇರ್ಬೇಕು.
ಹ್ಞೂ
ಲೇ, ನೀನೇನ ಟೈಟಾನಿಕ್ ಹೀರೋ ಅನ್ಕೊಂಡ್ಬಿಟ್ಟಿದ್ಯಾ?
ಈ ಅಕ್ಕ ಬಿಟ್ಟು ಹೋಗ್ತೀನಿ ಅಂದ್ರೆ ಅವ್ನು ಕಾಲು ಹಿಡ್ಕೊಂಡಂಗೆ ನೀನೇ ಬೇಕನ್ಬೇಕಂತೆ.
ಕುಚ್ ಬಿ.
ಯಪ್ಪ, ಏನ್ರಿ ಇವರು ಎಲ್ಲ ಎಕ್ಸ್ಪೆಕ್ಟೇಷನ್ಗಳು.
ಸಿಂಗಲ್ ಕಮಿಟೆಡ್?
ಪೇರೆಂಟ್ಸ್ಗಿಂತ ನನಗೆ ನನ್ನ BF ಮುಖ್ಯ.
ಕಮಿಟೆಡ್.
ಕಮಿಟೆಡ್ ಪೇರೆಂಟ್ಸ್.
ನಿಮ್ಗೆ ಪೇರೆಂಟ್ಸ್ ಮುಖ್ಯನಾ ನಿಮ್ಮ ಬಾಯ್ ಫ್ರೆಂಡ್ ಮುಖ್ಯನಾ?
ಇಬ್ರು ಮುಖ್ಯ.
ಹ್ಞೂ
ಒಂದ್ ಸೈಡ್ ಬಂದ್ರೆ ನನ್ನ ಬಾಯ್ ಫ್ರೆಂಡೇ ಮುಖ್ಯ.
ಯಪ್ಪ ಅಮ್ಮ ತಾಯಿ.
ಅಂದ್ರೆ ಪೇರೆಂಟ್ಸ್ಗಿನ boy friend ಮುಖ್ಯ.
Yes, of course.
ಹಾಂ
Suppose ಇವಾಗ ನಿಮ್ಮ ಲವರ್ ಬಿಟ್ಟೋಗ್ಬಿಟ್ಟ ಅನ್ಕೊಳ್ಳಿ, ನೀವು ನಿಮ್ಮ ಎಕ್ಸ್ ಮದ್ವೆಗೆ ಹೋಗಿದ್ರಿ, ಸೊ ನೀವು DJ ಆಗಿದ್ರಿ, ಯಾವ ಸಾಂಗ್ ಪ್ಲೇ ಮಾಡ್ತೀರಾ ಅವ್ರಿಗೋಸ್ಕರ?
ಮೋಸ ಮಾಡಲೆಂದ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ.
ನಿಮ್ಗೇನಾದ್ರೂ ಒಂದು ಥಾಟ್ ಇದೆಯಾ ಅವ್ರ ಟ್ಯಾಟೂ ಹಾಕ್ಸ್ಕೋಬೇಕು ನೀವು ಅವ್ರನ್ನ?
ಹಾ, ಯಾ, ಅವ್ರದ್ದು ಐ ಹಾಕ್ಸ್ಕೊಬೇಕು, ಕೈ ಮೇಲೆ ಎಲ್ಲ ಬಂದಿದೆ.
ಇದು ಹುಚ್ಚಾಟನೂ ಅಲ್ಲ, ಹುಡುಗಾಟನೂ ಅಲ್ಲ, ಪ್ರೇಮದ ಸಂಕೇತ.
ನೀವು ಹಾಕ್ಸ್ಕೊಂಡಿರ್ತೀರಾ ಅನ್ಕೊಳ್ಳಿ, ಅವ್ರ ಐ ಹಾಕ್ಸ್ಕೊಂಡಿರ್ತೀರಾ, ಅವ್ರು ಬಿಟ್ಟು ಹೋಗ್ಬಿಟ್ರು ಅವಾಗ ಏನ್ ಮಾಡ್ತೀರಾ?
ಅಂದ್ರೆ ಅದಕ್ಕೆ ನಾನು ಮದ್ವೆ ಆದ್ಮೇಲೆ ಹಾಕ್ಸ್ಕೊಂತೀನಿ. ಓಕೆ.
ಅಯ್ಯೋ ಮುಂಡೆ ಮಕ್ಳ.
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ನಂಗೆ ನಿಜವಾಗ್ಲೂ ಇವೆಲ್ಲ ವೀಡಿಯೋಸ್ ನೋಡಿ ನಂಗೆ ಮಾತೇ ಇಲ್ಲ ಫ್ರೆಂಡ್ಸ್. ಲೈಕ್ ಇಂಥವೆಲ್ಲ ಪರ್ಸ್ನಲ್ ವಿಚಾರಗಳು ಓಕೆ ಫ್ರೆಂಡ್ಸ್ ಹತ್ರ ಹೇಳ್ಕೊಂತೀವಿ, ಇನ್ನು ಸ್ವಲ್ಪ ಲೈಕ್ ಹಾಯ್ ಬಾಯ್ ಫ್ರೆಂಡ್ಸ್ ಹತ್ರ ಹೇಳ್ಕೊಳಕ್ಕೆ ಎದ್ರಕೊಂತೀವಿ. ಅಂಥದ್ರಲ್ಲಿ ಇವ್ರು ಬಂದು ಚಾನಲ್ ಅವ್ರ ಮುಂದೆ ಹೇಳ್ತಿದಾರಲ್ಲ ಇವೆಲ್ಲ ಹೆಂಗಪ್ಪ ಅಂತ ಧೈರ್ಯ ಮೆಚ್ಚಬೇಕಾದ್ರೆ ಅಷ್ಟೇ. ಯಾರಿಗೂ ಯಾರಿಗೂ ಹೇಟ್ ಇಲ್ಲ ಫ್ರೆಂಡ್ಸ್ ಅಷ್ಟೇ. ಅಲ್ಲ ಅವ್ರವ್ರದ್ದು ಹೇಳ್ಕೊಂತಿದ್ದಾರೆ ಓಕೆ, ಬಟ್ ಇದು ಬೇರೆ ಥರ ಪೋಟ್ರೆ ಆಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ಈ ವಿಡಿಯೋಗಳಗಡೆ ನೀವೇ ಹೋಗಿ ನೋಡ್ಬೋದು ಕಮೆಂಟ್ ಸೆಕ್ಷನಲ್ಲಿ ಯಾವ್ಯಾವ ಥರ ಬೈತಾರೆ ಜನ ಅಂತ. ಆ ಥರ ಅರ್ಥ ಮಾಡ್ಕೋಬೇಕಷ್ಟೆ. ನೀವು ಲೈಕ್ ಆ ರೇಂಜಿಗೆ ಮೆಚೂರ್ ಇರ್ಬೋದು ನೀವು, ಲೈಕ್ ಇದೇನು ಕ್ಯಾಶುವಲ್ ಅಲ್ಲ ಅಂತೇಳಿ, ಬಟ್ ನಾವಿರೋ ಜಾಗದಲ್ಲಿ ಅದಿನ್ನೂ ಅಷ್ಟು ಕ್ಯಾಶುವಲ್ ಅಲ್ಲ, ಅದು ಅರ್ಥ ಮಾಡ್ಕೋಬೇಕಷ್ಟೆ. ಟ್ಯಾಗ್ your ಆರಾಮಿ ಫ್ರೆಂಡ್.
ಮಚ್ಚ, ನಿಂಗೊಂದು ವಿಷಯ ಹೇಳ್ತೀನಿ, ನೀನ್ ಬೈಬೇಡ. ನಿನ್ನೇನಕ್ಕೆ ಬೈತೀನಿ ಹೇಳೋ? ಏನಿಲ್ಲ ಮಚ್ಚ, ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಹುಡುಗಿ ಪರಿಚಯ ಆದ್ಲು. ಅವಳು ಫೋಟೋಸ್ ಕಳ್ಸು ಅಂತ ಹೇಳಿದ್ರೆ ನನ್ನ ಫೋಟೋಸ್ ಬದಲು ನಿನ್ ಫೋಟೋಸ್ ಕಳ್ಸಿದ್ದೇನೆ ಮಚ್ಚ. ಹಾ, ಇವಾಗ ಅವ್ರ ಫೋಟೋಸ್ ನಮ್ಮ ಆಫ್ ಮಾಡಿ ನ್ಯೂಡ್ ವಿಡಿಯೋ ಮಾಡೋರು ಮಚ್ಚ, ಬ್ಲಾಕ್ ಮೇಲ್ ಮಾಡ್ತಿದಾರೋ.
ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ.
ಅವನ ಫೋಟೋ ಕಳ್ಸಿರುತ್ತೆ, ಅವನೇನು ತಪ್ಪು ಮಾಡಿದ್ನ ಅಂತ. ದೋಸ್ತ್ರೆ ಹೆಂಗೆ ನೋಡ್ರಿ, ಟಾಪ್ ಆರಾಗಕ್ಕೆ ಅವನವನು ಜೊತೆಗಿರೋ ಫ್ರೆಂಡ್ನ ಕೇರ್ ಮಾಡಲ್ಲ, ಅವ್ರನ್ನ ಸಿಗಾಕ್ಸ್ಬಿಡ್ತಾರೆ. ಕೈಸಾಯ ಅಂತ. ಏಂಜಲ್
ಯಾವೀರೋ ನೀನ್ಯಾರಮ್ಮ?
ಇವಳೆ ಮೂವಿ ಫ್ರೆಂಡ್ಸ್.
ನೀನ್ ಯಾವ ತರ ಸೂಪರ್ ಸ್ಟಾರ್ ಆಗಿದ್ಯಾ ಅಂತ ಗೊತ್ತು ನಂಗೆ.
ಮೂವಿಲೂ ಬಿಟ್ಟಿಲ್ಲಲ್ಲ ಫ್ರೆಂಡ್ಸ್. ಇದು ಯಾವ ಮೂವಿ ಫ್ರೆಂಡ್ಸ್? ಅಕ್ಕ ಮೂವಿಲೆಲ್ಲ ಆಕ್ಟ್ ಮಾಡಿದಾಳ. ಆ ಮೂವಿ ರೀ ಅದು ಸೂಪರ್ ಹಿಟ್ ಆಗಿರುತ್ತೆ. ಅಕ್ಕ ಇದ್ದಾಳ ಅಂತಂದ್ರೆ 80,000 ಬೇಕಂತ.
ಎಷ್ಟು ದುಡಿದ್ರೆ ನಿಮಗೆ ಚೆನ್ನಾಗಿರುತ್ತೆ?
ಓಕೆ, ಸೊ ನಾವು ಆನ್ ಮಾಡಿದಾಗ ಒಂದು 50K accept ಮಾಡ್ತೀವಿ. ಸೊ ಅವರು ಒಂದು ನಮಗೇನ ಲೈಕ್ ಒಂದು 70-80 ಆ ರೇಂಜ್.
ಎಲ್ಲಿಂದ ತರಲಿ
ದುಡ್ಡು?
ಪ್ರಿಂಟಿಂಗ್ ಮಿಷನ್ ಐತಾ ನಮ್ಮ ಹತ್ರ? ಏನು ನಮಗೆ ಇಲ್ಲಿ 15-20 ಸಾವಿರ ಕೆಲಸ ಹುಡುಕಕ್ಕೆ ಅವನವ್ನು ಸಾಕಾಗೋಯ್ತು. 80,000 ಅಲ್ಲ, ಅವ್ರಷ್ಟು ದುಡಿತಿರ್ತಾರ, ಅದಕ್ಕೆ ಅವ್ರಿಗೆ ಅಷ್ಟು ಎಕ್ಸ್ಪೆಕ್ಟೇಷನ್ ಐತ್ ಬಿಡ್ರಿ. ಕೋಟಿಗೊಬ್ಬ 4 ಟ್ರೈಲರ್ ರಿಲೀಸ್ ಅಂತ.
ಏನ್ ಮಾಡ್ತಾ ಇದ್ರಿ?
ಏನು ಮಾಡ್ತಾ ಇದ್ರಿ? ವಾಹ್, ಏನ್ ಟ್ರಾನ್ಸಿಷನ್ ರೀ, ಟ್ರಾನ್ಸಿಷನ್ ಆಫ್ the year. ಬೆಂಕಿ ಬೆಂಕಿ ರೇ ತಮ್ಮ, ಬೆಂಕಿ ಬೆಂಕಿ.
ನೀನ್ ಇಷ್ಟೊಂದು ಸಾಲ ಮಾಡ್ತಿದ್ಯಲ್ಲ, ಯಾವ ತರ ತೀರ್ಸ್ತೀಯನ? ನಿನ್ ಕಷ್ಟ ಆಗಲ್ಲ ಸಾಲ ತೀರ್ಸಕ್ಕೆ ಗುರು? ಹಂಗೆಲ್ಲ ಯೋಚನೆ ಮಾಡಲ್ಲ ಗುರು ನಾನು. ಬೀರಪ್ಪನ ಹತ್ರ ಇಸ್ಕೊಂಡು ಪ್ರಕಾಶ್ ಕೊಡೋದು, ಪ್ರಕಾಶ್ನ ಹತ್ರ ಸಾಲ ಮಾಡಿ ಅಷ್ಟೇ ಲಾಸ್ಟ್ನಾಗ ಒಂದಲ್ಲ ಒಂದ್ ದಿವಸ ಇಬ್ರಿಗೂ ಮೂರು ನಾಮ ಹಾಕ್ಬಿಟ್ಟು ಹೋಗ್ಬಿಡೋದು.
ಬೇರೆ ಕೊಡೋದು ಅಷ್ಟೇ. ಯಾರಿಗೂ ಇದನ್ನ ಎಡಿಟ್ ಮಾಡಿ ಚಿಂದಿ ದೊಡ್ಡ ಲೆಕ್ಕ ಸಿಂಕ್ ಆಗೈತೆ ನೋಡ್ರಿ ಅದು. ಅಷ್ಟೇ, ಕತೆ ಮುಗೀತು. No comments. ಮೂಗಿಗೆ ಸ್ವಲ್ಪ ಹಚ್ಬಿಡ್ರಿ, ಅದನ್ನೇ ಉಳಿಸಿರಿ. ಇವಾಗ ಮಾತಾಡಬೇಡ ಅಂತ ಹೇಳಿದ್ರೆ ಅವ್ರು ಮತ್ತೆ ಬೇಜಾರು ಮಾಡ್ಕೊಂತಾರ. ಅದಕ್ಕೆ ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ, ಏನೇನು ಮಾಡ್ಬೇಕಂತೇಳಿ. ಅಲ್ಲಿ ಬಾಯಿಗೆ ಹಚ್ಚೋ ಅದು ಆಪ್ಷನ್ ಇತ್ತೋ ಇಲ್ಲೋ ಗೊತ್ತಿಲ್ಲ, ಹಚ್ಬಿಟ್ರೆ ಮೂಗು ಕಾಣ್ತೈತೆ ಸಣ್ಣ ಸಣ್ಣ ತೂತು, ಅದಕ್ಕೂ ತೂರಿಗ್ ಬಿಡ್ರಿ.
ಅಂದ್ರೆ ನೀವ್ ಲವ್ವೇ ಮಾಡಿಲ್ವಾ ಅಂತ?
ಇಲ್ಲಪ್ಪ, ನೋಡಿ ಆನಂದ ಪಟ್ಕೊಂಡಿದ್ದೀನಿ.
ಓ, ಅಂದ್ರೆ ಯಾವ ತರ ಹುಡುಗಿರ್ ನೋಡಿ ಅಂತೀರ ನೀವು?
ನಿಮ್ ತರ.
ಜಿಂಕಲಕ ಜಿಂಕಲಕ ಚಾ ಹೆಡ್ ಶಾಟ್. ಯಾಕನ್ನ ಈ ಹುಡ್ಗಂಗೆ ಕ್ವಶನ್ ಕೇಳಿದ್ನಪ್ಪ ಅಂತಿರ್ತಾರ ಅವ್ರ ಆಂಕರ್. ಗೂಗ್ಲಿ ಮೂವಿ ರೀಮೇಕ್ ಪ್ರಥಮ್ ಚೂರು ನೀವು ಜೊತೆ ಕಲ್ಪು.
ಸರ್, ನೀವು ತುಂಬಾ ಫೇಮಸ್, ದೊಡ್ಡ ಮನುಷ್ಯರು. ಇಂಥ ಸ್ಥಾನದಲ್ಲಿ ಇದ್ಕೊಂಡು ನನ್ನ ಹೊಟ್ಟೆ ಮೇಲೆ, ನನ್ನ ಹಾರ್ಟ್ ಮೇಲೆ ಯಾಕೆ ಸರ್ ಹೊಡಿತಾ ಇದ್ದೀರಾ?
ನಾನೇನ್ರಿ ಮಾಡಿದೆ?
ಏನು ಮಾಡದ್ನಾ? ಈಗ ನೀವು ಫೋಟೋ ತೆಗೆಸ್ಕೊಂತ ಇದ್ರಲ್ಲ, ಅವಳು ನನ್ನ ಹಳೆ ಹಾಲಿ ಮಾಜಿ ಎಕ್ಸ್ ಲವರ್ ಸರ್.
ಅಯ್ಯೋ, ಹೆಂಗ್ ಮೀಟಾದ್ರೆ ಇರತ್ ಬಿಡ್ರಿ.
ಚೈಲ್ಡ್ಹುಡ್ ಅಲ್ಲ ಕಿಪ್ಪಿ, ಚೈಲ್ಡ್ಹುಡ್.
ಹ್ಮ್ ಹ್ಮ್ ಹ್ಮ್
ಹೌದು, ಚೈಲ್ಡ್ಹುಡ್ಡೇ ನಾನು ಹೇಳಿದ್ದು, ಇನ್ನೇನು ಹೇಳಿದ್ದು ನಾನು? ನಾನು ಅದನ್ನೇ ಹೇಳಿದ್ದು, ಚೈಲ್ಡ್ಹುಡ್ ಅಂತಾನೆ ಹೇಳಿದ್ದು, ಬೇರೆ ಏನಾದ್ರು ಅಂದ ನಾನು? ಇರೋ ಥರನೇ ಹೇಳಿದ್ದು. ನೀವು ಏನು ಗೊತ್ತಾ, ನಾನು ಏನು ಕರೆಕ್ಟಾಗಿ ಹೇಳಿರ್ತೀನಿ ಆಯ್ತಾ, ಅದಕ್ಕೆ ಬೇರೆ ಏನೋ ಮೀನಿಂಗ್ ತಗೊಂಡು ಹಾಕ್ತೀರಾ. ನಾನು ತುಂಬ ನನ್ನ ವಿಡಿಯೋದಲ್ಲಿ ಕಮೆಂಟಲ್ಲಿ ನೋಡಿದ್ದೀನಿ, ನಾನೇನಾದರೂ ಕಿಪ್ಪಿ ಅಂದಾಗ ಕಪ್ಪಿ ಮಾಡಾಕಿರ್ತೀರಾ ಆಯ್ತಾ, ಬೇರೆ ಏನಾದರೂ ನಾನು ಹಾಕಿರ್ತೀನಿ, ಅದಕ್ಕೆ ಇನ್ನೇನೋ ಸುಮ್ಮನೆ ಏನೇನೋ ನೀವೇ ಟೈಪ್ ಮಾಡಿಬಿಟ್ಟು ಏನೇನೋ ಹಾಕ್ತೀರಾ.
ಹ್ಮ್ ಹ್ಮ್
ಅದು ಏನಕ್ಕೆ ನಾನು ಕರೆಕ್ಟಾಗಿ ಹೇಳಿರ್ತೀನಿ, ಬಟ್ ಅದು ಬೇಕು ಅಂತ ಉಲ್ಟಾ ಮಾಡ್ತೀರಾ ನೀವು. ಯಾಕೆ ಯಾಕೆ ಜನರೇ?
ಹ್ಮ್ ಕಾನ್ಫಿಡೆನ್ಸ್ ನೋಡ್ರಿ. ಹೇಳೋದು ಹೆಂಗೈತಂತಂದ್ರೆ ಆ ಯಮ್ಮನೇ ಕರೆಕ್ಟ್, ಬಟ್ ನಾವು ತಪ್ಪು ನಂಗೆ. ಬೆಂಕಿ ಕಿಪ್ಪಿ, ನಿನ್ನ ಕಾನ್ಫಿಡೆನ್ಸ್ ಲೆವೆಲ್ ಬೆಂಕಿ. ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತು ಇದೇ ಥರ ಮೀಮ್ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ತಾ ಇರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.